टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ರಾತ್ರಿ ಸುರಿದಂತ ಮಹಾಮಳೆಗೆ ಬೆಂಗಳೂರಿನಲ್ಲಿ ಅವಾಂತರಗಳೇ ಸೃಷ್ಟಿಯಾಗಿದೆ. ಸಾಯಿ ಲೇಔಟ್ನಲ್ಲಿ ರಸ್ತೆಗಳು ಸಂಪೂರ್ಣವಾಗಿ ಜಲಾವೃತವಾಗಿದೆ. ಕೆರೆ ರೀತಿಯಾಗಿದೆ ರಸ್ತೆ. ಮನೆಗಳಿಗೂ ಕೂಡ ನೀರು ನುಗ್ಗಿದೆ. ರಾಜಕಾಲುವೆಯ ನೀರು ಮನೆಗಳಿಗೆ ನುಗ್ಗಿದ್ರಿಂದ ಸ್ಥಳೀಯರು ಪರದಾಡ್ತಾ ಇದ್ದಾರೆ. ಮನೆಯಿಂದ ಹೊರ ಬರೋದಕ್ಕಾಗ್ದೇನೆ ಸಂಕಷ್ಟದಲ್ಲಿದ್ದಾರೆ. ಅಲ್ಲಿಯ ಜನ ಮಾತನಾಡೋದು ನೋಡಿದ್ರೆ ಪಾಪ ಎಷ್ಟೋ ವರ್ಷಗಳಿಂದ ಇದೇ ಪಾಡು ಪಡ್ತಾ ಇದ್ದಾರೆ. ಎಂತೆಂತ ಅಧಿಕಾರಿಗಳ ಬಳಿ ಹೋಗಿ ಮಾತನಾಡಿದ್ರು ಏನೂ ಫಲ ಕೊಟ್ಟಿಲ್ಲ. ನಾವೇನ್ ಮಾಡೋಣ, ನಮ್ಮ ಸ್ವಂತ ಮನೆ ಸ್ವಂತ ನೆಲ ಅನ್ನೋದಾಗಿ ಕಣ್ಣೀರು ಹಾಕ್ತಾ ಇದ್ದಾರೆ ಸಾಯಿ ಲೇಔಟ್ನ ಜನ. ಕೆರೆ ರೀತಿಯಾಗಿ ಆಗಿದೆ ನೋಡಿ ರಸ್ತೆಗಳು.
ಏನು ಮಾಡಲ್ಲ, ಏನು ಮಾಡ್ತಾ ಇಲ್ಲ. ವರ್ಷ ವರ್ಷ ಹೇಳ್ತಾರೆ ಇದು ಸಮಸ್ಯೆ ಪರಿಹಾರ ಇದೆ, ಪರಿಹಾರ ಇದೆ, ನಾನು ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ, ಏನು ಮಾಡಲ್ಲ. ಅಪ್ಪ ICU ಇದೆ, ಆಸ್ಟ್ರೋ ಹಾಸ್ಪಿಟಲ್ ಇದೆ, ಏನೂ ಇಲ್ಲ. ನನ್ನ ಬಟ್ಟೆ ಇದೆ, ಲ್ಯಾಪ್ಟಾಪ್ ಇದೆ, ಅಲ್ಲಿ ತಗೊಂಡು ಅಲ್ಲಿ ಹೋಗಿದ್ದಾರೆ. ಸ್ವಲ್ಪ ಚೂರು ನೀರು ಬಂದರೆ ಈ ಪರಿಸ್ಥಿತಿ ಇದೆ. ಅಲ್ಲಿ ನೋಡಿ ಆ ಪರಿಸ್ಥಿತಿ. ನಾವು ಎಲ್ಲಿ ಹೋಗಬೇಕು, ಯಾರ ಹತ್ರ ಹೋಗ್ಬೇಕು? ವರ್ಷ ವರ್ಷ ನಾವು ಅಲ್ಲಿ ಟ್ಯಾಕ್ಸ್ ಕಟ್ತಾರೆ ನೋಡಿ. ನನ್ನ ಹಸ್ಬೆಂಡ್ ಹಾಗೆ ಹೋಗ್ತಾರೆ ಅಲ್ಲಿ. ಬೈಕೆಲ್ಲ ಇದೆ, ಬೈಕೆಲ್ಲ ಅಲ್ಲಿ ನಮ್ಮ ಇಲ್ಲ ಮನೇಲೇ ಇದ್ದ, ಮನೇಲೇ ಇಲ್ಲ ಇದ್ರೆ ಕೂಡ ಇಲ್ಲ ಕೂಡ ನಾವು ಬೈಕ್ ಏನಾಗ್ಬಿಟ್ಟಿದೆ, ಟೂ ವೀಲರ್ ಏನು ಮಾಡ್ತೇವೆ. ಲಾಸ್ಟ್ ಟೈಮ್ 2 days before ನೀರು ಬರುತ್ತೆ, ನನ್ನ ಟ್ಯಾಕ್ಸ್ ಕಾರೆಲ್ಲ ಹೋಗ್ಬಿಟ್ಟಿದೆ, ಬೈಕೆಲ್ಲ ನಾವು ನಡ್ಕೊ ಅದು ಹೋಗಿ ಅಲ್ಲಿ ಹೋಗ್ಬೇಕು. ಎಲ್ಲಿ ಹೋಗ್ಬೇಕು? ನಾವು ಸ್ವಂತ ಮನೆ ಇದೆ, ಯಾರ ಹತ್ರ ಮಾತಾಡಬೇಕು? CM PM ಎಲ್ಲ ಹೇಳ್ತಾರೆ, ಇದು ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ, ಆಗ್ಬಿಟ್ಟಿದೆ ಆಗ್ಬಿಟ್ಟಿದೆ ಆಗ್ಬಿಟ್ಟಿದೆ, ವೆಂಟ್ ಕೆಲಸ ಆಗ್ಬಿಟ್ಟಿದೆ, ಇನ್ನೂ ಕೆಲಸ ಆಗಿಲ್ಲ. ನನ್ನ ಸ್ವಂತ ಮನೆ ಆದ್ಮೇಲೆ ಖಾಲಿ ಮಾಡಿ ಎಲ್ಲಿ ಹೋಗ್ಬೇಕು? ಈ ಟೆನೆಂಟ್ ಇದೆ, ಇದಕ್ಕೆ ಈ ಟೆನೆಂಟ್ ಖಾಲಿ ಮಾಡಿಬಿಟ್ಟು ಹೋಗಿ ನಾವು ಎಲ್ಲಿ ಹೋಗ್ಬೇಕು?
ಪ್ರೇಮ, ಒಬ್ಬರಲ್ಲ ಇಬ್ರು, ಅಂದ್ರೆ ಬೊಮ್ಮಾಯಿ ಅವರು ಸಿಎಂ ಆಗಿದ್ದಾಗ ಬಂದಿದ್ರು, ಸಿದ್ದರಾಮಯ್ಯವರು ಕೂಡ ಈ ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿದ್ರು.
ಪರಿಹಾರ ಇಲ್ಲ, ಟ್ಯಾಕ್ಸ್ ಕಟ್ತಾರ ಇಲ್ಲ. ನಾವು 6,000 10,000 ವರ್ಷ ವರ್ಷ ಟ್ಯಾಕ್ಸ್ ಕಟ್ಟಬೇಕು. ಅದು ಯಾಕೆ ನಾವು ಟ್ಯಾಕ್ಸ್ ಕಟ್ಟಬೇಕು ಹೇಳಿ?
ಆದ್ರೆ ಇವರ ಸಮಸ್ಯೆ ಏನಿದೆ, ಸಮಸ್ಯೆ ಮಾತ್ರ ಬಗೆಹರಿದಿಲ್ಲ.
ಯಾಕೆ ಟ್ಯಾಕ್ಸ್? BBMP ಯಾರು ಬಂದ್ರೆ ಇವಾಗ ಮೋಟರ್ ಹಾಕಿದ್ದಾರೆ, ಮೋಟರ್ ಹಾಕಿದ್ದಾರೆ, BBMP motor ಹಾಕಿಲ್ಲ, ಬರ್ತಾರೇ ಇಲ್ಲ, ಯಾರು ಬರ್ತಾ ಇಲ್ಲ, ಯಾರು
ಯಾಕಂದ್ರೆ ಜನ ಅಷ್ಟರ ಮಟ್ಟಿಗೆ ನರಕವನ್ನ ಅನುಭವಿಸ್ತಾ ಇದ್ದಾರೆ. ಯಾಕಂದ್ರೆ ಈ ರಸ್ತೆಗಳೇನಿದೆ, ಸುಮಾರು ಒಂದು ಸಾಯಿ ಒಂದು ಮೂರ್ನಾಲ್ಕು ರಸ್ತೆಗಳು ಸಂಪೂರ್ಣವಾಗಿ
ಮೇಡಮ್, ಈಗ ಗ್ರೇಟರ್
ಬರ್ತಾ ಇಲ್ಲ.
ಜಲಾವೃತ ಆಗುತ್ತೆ. ಜನ ಅಂತೂ ಹೊರಗಡೆ ಬರೋದಕ್ಕೆ ಆಗೋದಿಲ್ಲ
bengaluru ಅಥಾರಿಟಿ ಅಂತ ಮಾಡಿದ್ರು, ಗ್ರೇಟರ್ bengaluru.
ಯಾಕೆ ಇದು ಗ್ರೇಟರ್ ಬೆಂಗಳೂರಾ?
ಪರಿಸ್ಥಿತಿ. ಅಂದ್ರೆ ಇವತ್ತು ಭಾನುವಾರ ಹೊರಗಡೆ ಬಂದು ರಸ್ತೆ ನಿಲ್ಲಕ್ಕೂ ಕೂಡ ಆಗದಂತ ಪರಿಸ್ಥಿತಿಯಲ್ಲಿ ಜನ ನಿಂತಿದ್ದಾರೆ.
ಫಸ್ಟ್ BBMP, ಇವತ್ತು GDP greater
ಯಾಕಂದ್ರೆ ಇನ್ನೂ ಕೂಡ ನೀರು ಕಡಿಮೆ ಆಗಿಲ್ಲ.
GBP greater Bengaluru ಪಾಲಿಕೆ, ಇದು ಗ್ರೇಟರ್ ಬೆಂಗಳೂರಾ?
ಇದು ಕೇವಲ ಮಳೆ ನೀರಲ್ಲ, ಡ್ರೈನೇಜ್ ನೀರಿದೆ.
ಈ ತರ ಗ್ರೇಟರ್ ಬೆಂಗಳೂರಾ?
ಡ್ರೈನೇಜ್ ನೀರು ಮಳೆ ಬಂದಂತ ಸಂದರ್ಭದಲ್ಲಿ ಕೂಡಲೇ ಡ್ರೈನೇಜ್ ನೀರು ಬಂದು ಸಂಪೂರ್ಣ ಏರಿಯಾವನ್ನ ಆವರಿಸಿಕೊಂಡು ಬರುತ್ತೆ.
ನನ್ಗೆ ಈ ಗ್ರೇಟರ್ bengaluru ಬೇಕಾಗಿತ್ತ? ಯಾರು ಬರ್ತಾರೆ ಇವಾಗ? ಮಿನಿಸ್ಟರ್ ಇದೆ ಇಲ್ಲಿ, ಈ BBMP ನೋಡಿ ಯಾರಿದೆ ಇವಾಗ? ಮೋಟರ್ ಹಾಕಿದ್ದಾರೆ, BBMP ಏನೇ ಇಲ್ಲ.
ನಿನ್ನೆ ಕಾಂಪೌಂಡ್ ಬಂದಂತ ಸಂದರ್ಭದಲ್ಲಿ ಕೂಡ ಡ್ರೈನೇಜ್ ಅಂದ್ರೆ ಡಂಜರಸ್ ಪರಿಸ್ಥಿತಿ, ಡ್ರೈನೇಜ್ ನ ಹರಿವು ಎಲ್ಲಿ ಹೆಚ್ಚಾಗಿ ಕಂಡುಬರ್ತಾ ಇದೆ ಅಂದ್ರೆ ಅದು ಸಾಯಿ ಲೇಔಟ್ ನಲ್ಲಿ.
ಇದು ಎಲ್ಲಿ ಹೋಗ್ಬೇಕು ನಾವು? ಯಾರ ಹತ್ರ ಮಾತಾಡ್ಬೇಕು ಹೇಳಿ? ಎಲ್ಲಿ ಹೋಗ್ಬೇಕು? ನೋಡಿ ಇಲ್ಲಿ ಬಟ್ಟೆ ಇದೆ, ಇಲ್ಲಿ ಲ್ಯಾಪ್ಟಾಪ್ ಇದೆ, ಎಲ್ಲಿ ಹೋಗ್ಬೇಕು ನಾವು?
ಅಷ್ಟರ ಮಟ್ಟಿಗೆ ಡೇಂಜರಸ್ ಪರಿಸ್ಥಿತಿಯಲ್ಲಿ ಸಾಯಿ ಲೇಔಟ್ ಇದೆ.
ಇದೇ ವರ್ಷ ವರ್ಷ ಇದು 2 ಟೈಮ್ಸ್ ಹಾಕ್ಬಿಟ್ಟಿದೆ.
ಜನ ಅಂತೂ ನೋಡಿ, ಕೆಲವರು ಅನಿವಾರ್ಯ ಪರಿಸ್ಥಿತಿಯಲ್ಲಿ ಈ ಗಲೀಜು ನೀರಲ್ಲೇ, ರಾಜಕಾಲುವೆಯ ನೀರಲ್ಲೇ ಓಡಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿರುವಂತದ್ದು.
ಈ ವರ್ಷ ಲಾಸ್ಟ್ 2 ಡೇಸ್ ಬಿಫೋರ್ ಇದು ಹಾಕಿದ್ದೆ, ಇವಾಗ ಹಾಕಿದೆ. ಚೂರು ನೀರಿಗೆ ಇದು ಹಾಕಿ ಮಳೆಗೆ ಇದು ಹಾಕ್ತಾರೆ ಇಲ್ಲ. ಏನು ಸೊಲ್ಯೂಷನ್ ಬೇಕು ನನ್ಗೆ?
ಇಲ್ಲಾಂದ್ರೆ ಹೊರಗಡೆ ಬರೋದಕ್ಕಾಗಲ್ಲ, ದಿನಬಳಕೆಯ ವಸ್ತುಗಳನ್ನ, ಹಾಲಾಗಿರ್ಬೋದು, ಬೇರೆ ಬೇರೆ ವಸ್ತುಗಳನ್ನ ಪಡೆಯೋದಕ್ಕಾಗಲ್ಲ.
ಇಲ್ಲಿ ಅಂತ ನೀವು ಅಲ್ಲಾಗೆ ಸಾಯಿಸ್ಬಿಡಿ, ಇಲ್ಲ ಈ ಲೇಔಟ್ ಅಲ್ಲಿ ಸಾಯಿಸ್ಬಿಡಿ.
ಗಮನಿಸ್ತಾ ಇದ್ದೀರಲ್ಲ ಆ ಮಹಿಳೆಯ ನೋವು, ಆಕ್ರೋಶ. ಟ್ಯಾಕ್ಸ್ ಕಟ್ಟಲ್ವಾ ನಾವು? ಸಾವಿರಾರು ಸಾವಿರಾರು ರೂಪಾಯಿಗಳ ಟ್ಯಾಕ್ಸ್ ಕಟ್ತೀವಿ, ಸ್ವಂತ ಮನೆ ಇದೆ, ಇದನ್ನ ಬಿಟ್ಟು ಇನ್ನೆಲ್ಲಿಗೆ ಹೋಗೋದು? ಯಾವ ಅಧಿಕಾರಿಗಳ ಜೊತೆ ಮಾತನಾಡಿದ್ರು, ಯಾರಿಗ್ ಮನವಿಯನ್ನ ಮಾಡಿದ್ರು ಕೂಡ ಅದು ಪ್ರಯೋಜನಕ್ಕೆ ಬಂದಿಲ್ಲ. ಪ್ರತಿ ವರ್ಷ ಮಳೆ ಬಂದಾಗ ನಮ್ಮ ಪರಿಸ್ಥಿತಿ ಹೀಗೆ ಇರುತ್ತೆ ಅಂತ ಮಹಿಳೆ ನೋವು ತೋಡ್ಕೊಂಡಿದ್ದಾರೆ.